ದೇವರ ಹೆಸರು ಕಿವಿಗೆ ಬೀಳ್ತದೆ ಅಂದರೆ ಪುಣ್ಯ ಬೇಕು. ಆ ನಾಮದ ಅರ್ಥಾನುಸಂಧಾನ ಬರ್ತದೆ ಅಂದರೆ ಇನ್ನೂ ಮಹಾಪುಣ್ಯ ಬೇಕು. ಅನುಸಂಧಾನ ಬೇರೆ, ಭಕ್ತಿ ಬೇರೆ. ಅನುಸಂಧಾನ ಅಂದರೆ ಜ್ಞಾನ, ಸ್ನೇಹ ಸೇರಿದರೆ ಅದು ಭಕ್ತಿ ಆಗ್ತದೆ. ಬರೇ ಜ್ಞಾನ ಇದು ಭಕ್ತಿಯಲ್ಲ. ಆ ಭಗವಂತನ ನಾಮಗಳ ಅರ್ಥದ ಅನುಸಂಧಾನ ಅಥವಾ ಸ್ತೋತ್ರ ಮಂತ್ರಗಳ ಅರ್ಥಾನುಸಂಧಾನ, ಜ್ಞಾನ ಜೊತೆಗೆ ಸ್ನೇಹ, ಪ್ರೀತಿ, ಇವುಗಳೆರಡೂ ಸೇರಿದ ಭಕ್ತಿಪೂರ್ವಕವಾದಂತಹ ಏನು ಆ ಭಗವಂತನ ನಾಮೋಚ್ಚಾರಣಾದಿಗಳಿವೆ, ಇವುಗಳು ಬರಬೇಕಂದ್ರಂತೂ ಇನ್ನೂ ಎಷ್ಟೋ ಜನ್ಮಗಳ ಪುಣ್ಯ ಬೇಕು. ನಾವು ಮಾಡುವಂತಹ ಏನೇನು ದಾನ ಧರ್ಮಾದಿಗಳು, ಪ್ರದಕ್ಷಿಣೆ, ನಮಸ್ಕಾರ ಇಂಥವುಗಳೆಲ್ಲ ಇವೆ. ಆ ಎಲ್ಲ ಪುಣ್ಯದಿಂದ ನಮಗೆ ಭಕ್ತಿ ಭಗವಂತನಲ್ಲಿ ಬರುವುದಕ್ಕೆ ಸಾಧ್ಯ. ಬಹಳ ತುಟ್ಟಿ ಅಂದರೆ ಬಹಳ ತುಟ್ಟಿ. ಭಕ್ತಿ ಬಹಳ ಬೆಲೆ ಬಾಳುವಂತಹ ವಸ್ತು. ಇನ್ನುಳಿದದ್ದೆಲ್ಲ ಸಿಗ್ಬೋದು. ಸ್ವಲ್ಪ ಪುಣ್ಯ ಮಾಡಿಬಿಟ್ರೆ ಸಾಕು, ಹೊಟ್ಟೆ ತುಂಬ ಊಟ ಸಿಗ್ತದೆ. ಸ್ವಲ್ಪೇ ಪುಣ್ಯ ಮಾಡಿದರೂ ಒಳ್ಳೆ ಮರ್ಯಾದೆಯಿಂದ ಬಟ್ಟೆಯನ್ನು ಉಟ್ಟುಕೊಂಡು ಮೆರೆಯುವಂತಹ ಭಾಗ್ಯ ಸಿಗ್ತದೆ. ಸ್ವಲ್ಪೇ ಪುಣ್ಯ ಇದ್ದರೆ ಒಳ್ಳೆ ಮದುವೆ ಆಗ್ತದೆ, ಉದ್ಯೋಗ ಸಿಗ್ತದೆ. ಕೆಲ ಇಷ್ಟಿಷ್ಟಿಷ್ಟಿಷ್ಟು ಪುಣ್ಯ ಸಾಕು, ಚೂರು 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 ಪುಣ್ಯ ಇದ್ದರೆ ಸಿಗ್ತದೆ. ಬಹಳ ಸೋವೆ ಅದು. ಅತೀ ತುಟ್ಟಿ ಅಂದರೆ ಭಕ್ತಿ. ಬಹಳ ಬಹಳ ಬೆಲೆ ಬಾಳುವಂತಹ ರತ್ನ ಅದು. ಕೊಹಿನೂರು ರತ್ನ ಅಂತಾರೆ ಎಲ್ಲ, ಭಾರೀ ಬೆಲೆ ಬಾಳುವ ರತ್ನ. ಆದರೆ ಅದರ ಲಾಭವೂ ಬಹಳ ಇದೆ ಅನ್ನೋದಕ್ಕೆ ಬೆಲೆನೂ ಬಹಳ ಇದೆ, ಸಿಗೋದೇ ಇಲ್ಲ. ಈ ಎಲ್ಲರ ಮೈ ಮೇಲೂ ಮುತ್ತು ಕಾಣಿಸ್ತದೆ, ಎಲ್ಲರೂ ರತ್ನಗಳನ್ನು ಹಾಕಿಕೊಳ್ತಾರೆ. ಮುತ್ತಲ್ಲ ಅಂತಲ್ಲ, ಬಹಳ ಅಲ್ಪ ಬೆಲೆಯ ಮುತ್ತುಗಳು, ನಿಜವಾದ ಮುತ್ತಲ್ಲ ಅದು. ಭಾರೀ ಒರಿಜಿನಲ್ ಆದಂತಹ ಮುತ್ತು, ಭಾರೀ ಒರಿಜಿನಲ್ ಆದಂತಹ ರತ್ನ ಕೆಲವೇ ಕಡೆಗೆ ಇರುತ್ತೆ. ಅದು ಇಲ್ಲ ಅಂತೂ ಉಳಿದವ್ರಿಗೆ ಗೊತ್ತಿರೋದಿಲ್ಲ, ಯಾಕಂದರೆ ಎಲ್ಲರ ಹತ್ರ ಸಿಕ್ಕಿರ್ತದೆ. ಅದು ಇರೋದು ಬಹಳ ಕಡಿಮೆ ಬೆಲೆಯದಿರುತ್ತೆ, ಡಮ್ಮಿ ಇರ್ತದೆ, ಡೂಪ್ಲಿಕೇಟ್ ಇರ್ತದೆ. ಹಾಗಿದೆ ಭಕ್ತಿಯೇ ಇಲ್ಲ ಅಂತೂ ಅನಿಸೋದಿಲ್ಲ. ಎಷ್ಟು ಜನ ಭಕ್ತಿ ಮಾಡ್ತಾ ಇದ್ದಾರೆ, ಲಕ್ಷ ಲಕ್ಷ ಜನ ಇದ್ದಾರೆ ಜಗತ್ತಿನಲ್ಲಿ ಭಗವದ್ಭಕ್ತರು ಅಂತ ಅನ್ನಿಸ್ತದೆ. ನಿಜವಾದ ಭಕ್ತಿ ಯಾರಲ್ಲಿ ಇರೋದೇ ಇಲ್ಲ, ಯಾರೋ ಒಬ್ಬರೋ ಇಬ್ಬರಲ್ಲಿ ಇರ್ತದಷ್ಟೆ. ಅಂದರೆ ಉಳಿದವರು ಮೋಸ ಮಾಡ್ತಾರೆ ಅಂತ ಅರ್ಥದಲ್ಲಿ ಅಲ್ಲ, ಅವರಿಗೆ ಗೊತ್ತೇ ಇಲ್ಲ, ಇದೇ ಭಕ್ತಿ ಅಂತ ತಿಳ್ಕೊಂಡಿದ್ದಾರೆ. ಉದ್ದ ನಮಸ್ಕಾರ ಹಾಕಿಬಿಟ್ರೆ ಭಕ್ತಿ ಅಂತ ಕೆಲವರು ತಿಳ್ಕೊಂಡಿರ್ತಾರೆ, ಗಲ್ಲ ಬಡಿದುಕೊಂಡ್ರೆ ಭಕ್ತಿ ಅಂತ ತಿಳ್ಕೊಂಡಿರ್ತಾರೆ. ಸುಮ್ಮನೆ ಬಂದು ಪಾಠಕ್ಕೆ ಕೂತ್ರೆ ಸಾಕು, ನಾವೇನು ಲಕ್ಷ ಕೊಟ್ಟು ಕೇಳಬೇಕು ಅಂತೂ ಇಲ್ಲ, ಬಂದು ಕೂತೀವಿಲ್ಲ, ಇದೇ ದೊಡ್ಡ ಉಪಕಾರ ದೇವರಿಗೆ ಅಂತ ಹಿಂಗೂ ಕೆಲವರು ತಿಳ್ಕೊಂಡಿರ್ತಾರೆ. ಇಷ್ಟೆಲ್ಲ ಬಿಟ್ಬಿಡ್ರಿ, ಬಹಳ ಗಮನ ಕೊಟ್ಟು ಕೇಳಿ ಚೆನ್ನಾಗಿ ಅರ್ಥ ಮಾಡಿಕೊಂಡ್ರೂ ಕೂಡ ಅದು ಭಕ್ತಿ ಅಲ್ಲ, ಅದು ಜ್ಞಾನ. ಅದು ಭಕ್ತಿ ಅಂತಂದರೆ ನಿಮ್ಮ ಮಗುವನ್ನು ನೋಡಿದಾಗ ಇದು ಮಗು ಅಂತ ಅನ್ನಿಸ್ತದೆ. ಇದು ಇದು ಭಕ್ತಿ, ಪ್ರೀತಿನ ಇದು. ಎಷ್ಟೊಂದು ಹತ್ತು ಮಂದಿ ಮಕ್ಕಳಿರ್ತಾರೆ, ಎಲ್ಲ ಮಕ್ಕಳು ಓಡಾಡ್ತಿರ್ತವೆ, ಅಂಬೆಗಾಲು ಹಾಕ್ತವೋ ಸರಿತಾವೋ, ಏನೇನೋ ಮುದ್ದು ಮುದ್ದು ಮಾತಾಡ್ತವೆ, ನಗ್ತವೆ ಇದ್ದಕ್ಕಿದ್ದ ಹಾಗೆ. ಅನಿಮಿತ್ತ ಹಾಸೈಹಿ, ಏನೂ ಕಾರಣ ಇಲ್ಲದೆ ನಗ್ತಾವೆ ನೋಡ್ರಿ. ಆ ನಗುವನ್ನು ನೋಡಲಿಕ್ಕೆ ತಂದೆ ತಾಯಿಗಳು ಅಷ್ಟು ಉತ್ಸುಕರಾಗಿರ್ತಾರೆ. ಈ ದೊಡ್ಡವರಾದ ಮೇಲೆ ನಗ್ತಾರೆ, ಯಾಕರೆ ನಗ್ತಾರೋ ಅಂತ ಅನ್ನಿಸ್ತದೆ, ಅವಲಕ್ಷಣ ಇರ್ತದೆ ಅದು. ಅದಲ್ಲ, ಆ ಮಗುವಿನ ನಗು ಏನಿದೆ ಅನಿಮಿತ್ತ ಹಾಸ ಅಂತ ಕಾಳಿದಾಸ ಹೇಳ್ತಾನೆ ಶಾಕುಂತಲದಲ್ಲಿ. ಆ ತರಹದ ಅನಿಮಿತ್ತ ಹಾಸಗಳೇನಿವೆ ಅದು ಮನಸ್ಸಿಗೆ ಆಕರ್ಷಕ. ಹತ್ತು ಮಕ್ಕಳು ನ ಮಕ್ಕಳು ನಗಬಹುದು, ಈ ಮಗು ನಗ್ತಾ ಇದೆ ಅಂತ ನಾನು ತಿಳಿತೇನೆ, ಈ ಮಗು ನಗ್ತಾ ಇದೆ ಅಂತ ತಿಳಿತೇನೆ. ಆದರೆ ತನ್ನ ಮಗು ನಗ್ತಾ ಇದ್ದರೆ ಏನೋ ಒಂದು ಪ್ರೀತಿಯ ಉದ್ರೇಕ ಆಗತ್ತೆ, ಇನ್ನು ಒಂಬತ್ತು ಮಕ್ಕಳು ನಕ್ಕಾಗದಾಗೋದಿಲ್ಲ. ಅದು ಬರೇ ಇನ್ಫಾರ್ಮೇಷನ್ ಇದ್ದ ಹಾಗೆ ನೋಡ್ತಿರ್ತಾನಷ್ಟೆ, ಏನೋ ಒಂದು ಕೌ ಸ್ವಲ್ಪ ಕುತೂಹಲ ಕೌತುಕ ಬರ್ಬೋದು ಅಲ್ವಾ? ದೊಡ್ಡ ಬೋರ್ಡ್ ಹಾಕಿರ್ತಾರೆ ಯಾವುದೋ ಒಂದು ಶಾಲೆ, ಇಷ್ಟು ಜನ ಫಸ್ಟ್ ರ್ಯಾಂಕ್ ಬಂದಿದ್ದಾರೆ, ನೂರಾರು ಜನರು ಬೋರ್ಡ್ ಹಾಕಿರ್ತದೆ. ಅದರೊಳಗೆ ತೊಂಬತ್ತು ತೊಂಬತ್ತು ಜನರ ಹೆಸರನ್ನೆಲ್ಲ ನೀವು ಓದ್ತೀರಿ, ಅವರ ಅಂಕಗಳನ್ನು ಓದ್ತೀರಿ. ಏನಾಗ್ತದೆ ನಿಮಗೆ? ಇಷ್ಟು ಜನ ಪಾಸಾಗಿದ್ದಾರೆ. ಅದರೊಳಗೆ ನಿಮ್ಮ ಮಗಳೋ ನಿಮ್ಮ ಮಗನೋ ಇರ್ತಾನಲ್ಲ, ಆಗ ನಿಮ್ಮ ಕಣ್ಣೇನೋ ನಿಮ್ಮ ಮೂಗೇನೋ ನಿಮ್ಮ ಬಾಯೇನೋ ಎಲ್ಲ ಅರಳಿರ್ತದೆ. ಅದು ಒಳಗಿನ ಪ್ರೀತಿಯ ಉದ್ರೇಕ ಆಗ್ತದಲ್ಲ. ಹಾಗೆ ದೇವರು ಜಗತ್ತಿನ ಸೃಷ್ಟಿ ಮಾಡಿದ್ದಾನೆ, ಸ್ಥಿತಿಯನ್ನು ಮಾಡುತ್ತಾನೆ, ದೇವರು ಸ್ಥಿತಿಯನ್ನು ಮಾಡುತ್ತಾನೆ. ಹೀಗೆ ಕೇಳಿದರಲ್ಲ, ಹೀಗೆ ಒದರಿದರಲ್ಲ, ಗೊತ್ತು ನಮಗೆ. ಗೊತ್ತು ಅನ್ನೋದು ಪ್ರಯೋಜನ ಇಲ್ಲ, ಭಕ್ತಿಯ ಉದ್ರೇಕ ಆಗಬೇಕು, ಸ್ನೇಹದ ಉದ್ರೇಕ ಆಗಬೇಕು. ನಾನೇನು ಮಾಡ್ತಾ ಇಲ್ಲ ದೇವರಿಗೆ, ಮಾಡಲಿಕ್ಕೆ ಸಾಧ್ಯವೂ ಇಲ್ಲ, ನನ್ನಿಂದೇನು ಆಗಬೇಕಾದದ್ದಿಲ್ಲ, ಏನೇನೇನೇನೂ ನನ್ನಿಂದ ಪ್ರಯೋಜನ ಇಲ್ಲದೇ ಇದ್ದರೂ ಎಷ್ಟು ಕೊಟ್ಟಿದ್ದಾನಲ್ಲ ದೇವರು ಅನ್ನುವ ಆ ಭಾವನೆ ಉದ್ರೇಕ ಆಗಿ ಪ್ರೀತಿ ಬರಬೇಕು. ಮಕ್ಕಳ ಮೇಲೆ ತಂದೆ ತಾಯಿಗಳು, ತಂದೆ ತಾಯಿಗಳ ಮೇಲೆ ಮಕ್ಕಳು ಮಾಡುವ ರೀತಿಯಲ್ಲಿ ಆ ಭಗವಂತನ ವಿಷಯದಲ್ಲಿ ನಮಗೆ ಯಾವಾಗ ಪ್ರೀತಿ ಬರುತ್ತೆ ಆಗ ಅದು ಭಕ್ತಿ ಆಗ್ತದೆ. ಜ್ಞಾನವೂ ಇರಬೇಕು, ಜ್ಞಾನ ಪ್ರೀತಿಗಳು ಸೇರಬೇಕು, ಆಗ ಅದು ಭಕ್ತಿ ಆಗ್ತದೆ. ಅಂತಹ ಭಕ್ತಿ ಸಿಗೋದೇನಿದೆ ನೋಡಿ, ಬಹಳ ಅಪರೂಪಕ್ಕೆ ಸಿಗತ್ತೆ. ಯಾವ ವ್ಯಕ್ತಿಗಳಲ್ಲಿ ಸಿಗತ್ತೋ ಅವರಲ್ಲಿಯೂ ಯಾವಾಗಲೂ ಇರೋದಿಲ್ಲ ಅದು, ಯಾವಾಗೋ ಒಮ್ಮೆ ಬರ್ತದೆ, ಮತ್ತೆ ಹೋಗಿಬಿಡ್ತದೆ.
ಅದಕ್ಕಾಗಿ ಯಾಕಿಷ್ಟು ಕಥೆ ಹೇಳ್ತಾ ಇದ್ದೀನಿ ಅಂದರೆ, ಪುಣ್ಯವನ್ನು ಸಂಪಾದನೆ ಮಾಡಬೇಕು. ಸಂಪಾದನೆ ರಗಡು ಜನ ಮಾಡ್ತಾರೆ, ಎಲ್ಲೆಲ್ಲೋ ಖರ್ಚು ಮಾಡ್ತಾರೆ, ಮತ್ತೆ ಸಿಗೋದಿಲ್ಲ. ಹತ್ತು ಕೋಟಿ ರೂಪಾಯಿ ರತ್ನ ಇದೆ ಅಂದರೆ ನೀನು ಹತ್ತು ಕೋಟಿ ರೂಪಾಯಿ ಜಮಾ ಮಾಡಬೇಕಲ್ಲ ಮೊದಲು ಒಂದು ಕಡೆಗೆ. ಒಂದು ಹತ್ತು ರೂಪಾಯಿ ಬಂದ ತಕ್ಷಣ ಪೇಪರ್ಮೆಂಟ್ ತೊಗೊಂಬಿಡೋದು, ಇನ್ನೊಂದು ಹತ್ತು ರೂಪಾಯಿ ಬಂತು ಮತ್ತೇನೋ ತೊಗೊಳ್ಳೋದು. ಅದು ಕೋಟಿನೇ ಆಗೋದಿಲ್ಲ, ಹತ್ತು ಕೋಟಿ ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಬಂದ ಹಾಗೆ ಬಂದ ಹಾಗೆ ಖರ್ಚು ಮಾಡ್ತಾ ಇದ್ದರೆ. ಹಾಗೆ ಬಂದಂಥ ಸ್ವಲ್ಪ ಪುಣ್ಯ ಮನೆ ಸಲುವಾಗಿ ಹೋಯಿತು, ಇನ್ನು ಸ್ವಲ್ಪ ಪುಣ್ಯ ಮದುವೆ ಸಲುವಾಗಿ ಹೋಯಿತು, ಮತ್ತು ಸ್ವಲ್ಪ ಪುಣ್ಯ ಮಕ್ಕಳ ಮದುವೆಗೆ ಹೋಯಿತು. ಪುಣ್ಯ ಉಳಿದೇ ಇಲ್ಲ ನಿಮ್ಮ ಹತ್ರ. ಭಕ್ತಿ ಯಾವತ್ತು ಸಿಗೋದು? ನನಗೇನು ಬೇಡ, ನಿನ್ನ ಭಕ್ತಿ ಒಂದೇ ಸಾಕು. ತತ್ಪರೇಶು ತಥಾತ್ವಯಿ. ಮಾರ್ಕಾಂಡೇಯ ಋಷಿಗಳು ರುದ್ರದೇವರಿಗೆ ಪ್ರಾರ್ಥನೆ ಮಾಡ್ತಾರಲ್ಲ, ಏನು ಅಚ್ಯುತೆ ಅಚ್ಯುತನಲ್ಲಿ ಭಕ್ತಿಯನ್ನು ಕೊಡು, ತತ್ಪರೇಶು ಭಗವದ್ಭಕ್ತರಲ್ಲಿ ಭಕ್ತಿಯನ್ನು ಕೊಡು ಅಂತ. ಹಾಗೆ ಕೇವಲ ವಿಷ್ಣು ಭಕ್ತಿಯನ್ನು ಕೊಡುವುದಕ್ಕೆ ನಾವು ಭಗವಂತನಲ್ಲಿ ಪ್ರಾರ್ಥನೆ ಮಾಡಿದರೆ ಮಾತ್ರ ಆ ಪುಣ್ಯ ನಮಗೆ ಭಕ್ತಿಯನ್ನು ಕೊಡಲಿಕ್ಕೆ ಸಾಧ್ಯ. ಸಹಸ್ರ ಸಹಸ್ರ ಸತ್ಕರ್ಮಗಳಿಂದ ಬಂದ ಪುಣ್ಯವನ್ನು ತೆಗೆದಿಟ್ಟು ತೆಗೆದಿಟ್ಟು ಕಾಯ್ದಿಟ್ಟು ಆ ಪರಮಾತ್ಮನ ಭಕ್ತಿಗಾಗಿ ನಾವು ಅದನ್ನು ಮೀಸಲಿಡಬೇಕು. ಆಗ ಆ ಭಕ್ತಿ ಬರ್ತದೆ. ಈ ಹಿನ್ನೆಲೆಯಲ್ಲಿ ನಹ್ಯ ಪುಣ್ಯವತಾಂ ಲೋಕೆ ಮೂಢಾನಾಂ ಕುಟಿಲಾತ್ಮನಾಂ. ಮೂಢರು ತಿಳುವಳಿಕೆಯೇ ಇಲ್ಲ, ಜ್ಞಾನವನ್ನೇ ಪಡೆದಿಲ್ಲ, ಭಕ್ತಿ ಬರೋದಿಲ್ಲ. ಜ್ಞಾನ ಇದ್ದರೂ ಪುಣ್ಯ ಇರಲಿಲ್ಲ, ಭಕ್ತಿ ಬರೋದಿಲ್ಲ. ಪುಣ್ಯವನ್ನು ಮಾಡಬೇಕು, ಜ್ಞಾನವನ್ನು ಸಂಪಾದನೆ ಮಾಡಬೇಕು. ವಿಪರೀತ ಜ್ಞಾನವನ್ನು ಸಂಪಾದನೆ ಮಾಡಬಾರದು. ಅಕುಟಿಲಾತ್ಮನಾಂ, ಯಥಾರ್ಥವಾದ ಜ್ಞಾನವನ್ನು ಸಂಪಾದನೆ ಮಾಡಬೇಕು. ಅಂಥವರಿಗೆ ಭಗವಂತನಲ್ಲಿ ಭಕ್ತಿ, ಭಕ್ತಿಪೂರ್ವಕವಾದ ಸ್ಮರಣ, ಕೀರ್ತನ ಇವುಗಳನ್ನು ಮಾಡುವುದಕ್ಕೆ ಸಾಧ್ಯ ಇದೆ. ಅದರಿಂದ ಶ್ರೇಷ್ಠವಾದ ಜ್ಞಾನ ಬಂದು ಮೋಕ್ಷವಾಗುವುದಕ್ಕೆ ಸಾಧ್ಯವಿದೆ.